ದೇಶದಲ್ಲಿ ಕಲ್ಲಿದ್ದಲಿನ ಸಮರ್ಪಕ ಪೂರೈಕೆ ಇದ್ದು ಸರ್ಕಾರದಿಂದ ಯಾವುದೇ ಆಮದು ಮಾಡುತ್ತಿಲ್ಲ ಎಂದು ಕಲ್ಲಿದ್ದಲು ಸಚಿವ ಕಿಶನ್ ರೆಡ್ಡಿ ರಾಜ್ಯಸಭೆಯಲ್ಲಿಂದು ತಿಳಿಸಿದ್ದಾರೆ ಪ್ರಶ್ನೋತ್ತರ ವೇಳೆಯಲ್ಲಿ ಉತ್ತರ ನೀಡಿದ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ಸಾಲಿನಲ್ಲಿ ಇನ್ನೂರ ಅರವತ್ತೊಂದು ಮೆಟ್ರಿಕ್ ಟನ್ನಷ್ಟು ಕಲ್ಲಿದ್ದಲನ್ನು ವಿವಿಧ ಕಂಪನಿಗಳು ಆಮದು ಮಾಡಿವೆ ಉದಾರೀಕರಣದ ನಂತರ ಸಂಸ್ಥೆಗಳು ನೇರವಾಗಿ ಆಮದು ಮಾಡಿಕೊಳ್ಳಲು ಅವಕಾಶ ನೀಡಲಾಗಿದ್ದು ಸರ್ಕಾರದಿಂದ ಯಾವುದೇ ಆಮದು ಮಾಡಲಾಗಿಲ್ಲ ಎಂದು ತಿಳಿಸಿದರು ಮೆಟ್ರಿಯಲ್ ಟನ್ಸ್ ಇನ್ಫಾರ್ಮ್ ದಿ ಹರಬಲ್ ಮೆಂಬರ್ ಸರ್ ಗೌರ್ಮೆಂಟ್ ಆಫ್ ಇಂಡಿಯಾ ಇಸ್ ನಾಟ್ ಇಂಪೋರ್ಟಿಂಗ್ ಎನಿ ಕೋಲ್ ಇಫ್ ಯು ವಾಂಟ್ ಬಿಕಾಸ್ ಆಫ್ಟರ್ ಲಿಬರೈಸೇಷನ್ ಎನಿ ಕಂಪೆನಿ ಕ್ಯಾನ್ ಇಂಪೋರ್ಟ್ ಡೈರೆಕ್ಟ್ಲಿ ದೇರ್ ಈಸ್ ನೋ ಬ್ಯಾನ್ ನಿಯಮ ಇನ್ನೂರ ಅರವತ್ತೇಳರಡಿ ದೆಹಲಿಯ ಕೋಚಿಂಗ್ ಸೆಂಟರ್ ದುರಂತ ಕುರಿತು ಚರ್ಚಿಸಲು ಬಿಜೆಪಿ ಸದಸ್ಯರು ಅವಕಾಶ ಕೋರಿದರು ಆದರೆ ವಿರೋಧ ಪಕ್ಷಗಳ ಸಮ್ಮತಿ ದೊರೆಯದ ಕಾರಣ ಅವಕಾಶ ನೀಡಲು ಸಾಧ್ಯವಿಲ್ಲ ಎಂದು ಸಭಾಪತಿ ಜಗದೀಪ್ ದನಕರ್ ತಿಳಿಸಿದರು ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಈ ವಿಷಯ ಅತ್ಯಂತ ಮಹತ್ವದ್ದಾಗಿದ್ದು ನಿಯಮಾನುಸಾರ ತುರ್ತು ಚರ್ಚೆಗೆ ಅವಕಾಶ ನೀಡಬೇಕೆಂದು ಕೋರಿದರು ಬಿಕಾಸ್ ಮ್ಯಾಟರ್ಸ್ ಆರ್ಜೆಂಟ್ ಇಫ್ ದ ಕಾಂಗ್ರೆಸ್ ಪಾರ್ಟಿ ಆಲ್ಸೋ ಎಗ್ರಿ ಆ್ಯಂಡ್ ಟು ದ ಎಕ್ಸ್ಟೆಂಡ್ ಇಫ್ ಆಲ್ ದ ಆನೊಬಲ್ ಮೆಂಬರ್ಸ್ ಎಗ್ರಿ ವಿ ಕೆನ್ ಟೇಕಿಲ್ ಆಫ್ ಅಂಡರ್ मलिकार्जुन खर्गे मणिपुरा विषय चर्चा आग्रह थिंक Sir, खड़गे पीपल Very peaceful, very. Cooperative, sir, everything. Sir, but sir, only sir, thing you are is, you wrong. But problem is, you don't look back. I look old. No, I. Sir, they it are, is. They are no, irrepressible on occasion. It, sir. it is my habit sir, to sir, see front only.